ಇಂದಿನ ಶುಭ ಸೋಮವಾರದ ಹೃತ್ಪೂರ್ವಕ ನಮನಗಳು.
ನಗರದ ವಿವಿಧೆಡೆ ನಿತ್ಯ ತೆರಳುವ ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಹದಿನಾರು ನಗರ ಹೊಸ ಬಸ್ಗಳಿಗೆ ಚಾಲನೆ ನೀಡಲಾಗಿದ್ದು, ಇದರಿಂದ ಸಾರ್ವಜನಿಕರು, ಮಹಿಳೆಯರು ಹಾಗೂ ಮಕ್ಕಳಿಗೆ ಅನುಕೂಲವಾಗಲಿದೆ ಎಂದು ರಾಯಚೂರು ನಗರ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶಿವರಾಜ್ ಎಸ್ ಪಾಟೀಲ್ ಅವರು ಹೇಳಿದರು.
ನಾನು ಪಂಪಾಪತಿ ಹೂಗಾರ್, ರಾಗ ರಂಗ ಸಾಂಸ್ಕೃತಿಕ ಕಲಾ ವೇದಿಕೆಯ ಅಧ್ಯಕ್ಷ. ಇಂದು ಸಾಯಂಕಾಲ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಆರು ಗಂಟೆಗೆ ನಗರದ ಡಿ ಆರ್ ಅಂಬೇಡ್ಕರ್ ಇರ್ತಕ್ಕಂಥ ಆ, ಸ- ಸರ್ಕಾರಿ ನೌಕರರ ಆ, ಮನೋರಂಜನಾ ಕೇಂದ್ರದಲ್ಲಿ ಒಂದು ಸಾಂಸ್ಕೃತಿಕ ನಾಟಕ, ಸಂಗೀತ, ನೃತ್ಯದ ಒಂದು ಮನೋರಂಜನಾ ಕಾರ್ಯಕ್ರಮವಿದೆ.
ಡಿಸೆಂಬರ್ ಇಪ್ಪತ್ತಾರರ ಶುಕ್ರವಾರದಂದು ನಗರದ ಕೆಕೆಆರ್ಟಿಸಿ ಮೂರನೇ ಘಟಕದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಹದಿನಾರು ನಗರ ಸಾರಿಗೆ ಬಸ್ಸುಗಳಿಗೆ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮವು ನಗರ ಸಾರಿಗೆ ವ್ಯವಸ್ಥೆಯನ್ನು ಇನ್ನಷ್ಟು ಉತ್ತಮಗೊಳಿಸಲು ಮೇ ಟಾಟಾ ಮೋಟಾರ್ಸ್ ತಯಾರಿಕೆಯ ಹೊಸ ನಗರ ಸಾರಿಗೆ ಬಸ್ಸುಗಳನ್ನು ಸೇರ್ಪಡೆಗೊಳಿಸುತ್ತಿರುವುದು ಸಂತಸದ ಸಂಗತಿಯಾಗಿದೆ.
ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಸಾಯಿ ಕಿರಣ ಧೋನಿ ಗುರೂಜಿಯವರು ವಹಿಸಲಿದ್ದು, ಆ, ಉದ್ಘಾಟನೆಯನ್ನ ಶ್ರೀ ಆ, ಚಂದ್ರಶೇಖರ್ ಮಿರ್ಜಾಪುರ್ ಪಾಟೀಲ್ರು ಇವರು ಉದ್ಘಾಟಿಸಲಿದ್ದಾರೆ.
ಅಳವಡಿಸಲಾಗಿದ್ದು, ಈ ಬಸ್ಗಳನ್ನು ಆಟೋಮೋಟಿವ್ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ ಎಐಎಸ್ ಐವತ್ತೆರಡು ಬಸ್ ಕೋಡ್ನಂತೆ ನಿರ್ಮಿಸಲಾಗಿದೆ.
ಜ್ಯೋತಿ ಬೆಳಗತಕ್ಕಂಥ ಕಾರ್ಯಕ್ರಮವನ್ನು ಶ್ರೀ ಬಸವರಾಜ್ ಹೂಗಾರ್, ರಾಜ್ಯಾಧ್ಯಕ್ಷರು, ಆ, ಬ- ರಾಜ್ಯ ಹೂಗಾರ್ ಸಮಾಜ, ಬೆಂಗಳೂರು ಇವರು ವಹಿಸಲಿದ್ದಾರೆ.
ಈ ಬಸ್ಗಳು ನಲವತ್ತು ಪ್ರಯಾಣಿಕ ಆಸನಗಳನ್ನು ಹೊಂದಿದ್ದು, ಎಲ್ಇಡಿ ಟ್ಯೂಬ್ ಲೈಟ್ ಅಳವಡಿಸುವುದರೊಂದಿಗೆ ಒಳಾಂಗಣವನ್ನು ಉತ್ತಮವಾಗಿ ವಿನ್ಯಾಸಗೊಳಿಸಲಾಗಿದೆ ಎಂದರು.
ಇದರಲ್ಲಿ ಸುಮಾರು ಆ, ಗಾಯಕ ಗಾಯಕಿಯರು ಭಾಗವಹಿಸಲಿದ್ದು, ಈ ಒಂದು ಆ, ಕುಮಾರಿ ಉರ್- ವರ್ಷ ಅಂತೇಳಿ ಒಬ್ಬ ಬಾಲ ನೃತ್ಯ ಕಲಾವಿದೆಯಿಂದ ಒಂದು ನೃತ್ಯ ಇದಿದೆ.
ಈ ಬಸ್ಗಳಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಸುರಕ್ಷತೆಗಾಗಿ ಒಟ್ಟು ನಾಲ್ಕು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ.
ಶ್ರೀ ಸುದರ್ಶನ್ ಅವ್ರ ಕಡೆಯಿಂದ ಕ್ಲಾರಿನೆಟ್ ವಾದನ, ಅದೇ ರೀತಿಯಾಗಿ ಶ್ರೀ ವೀರೇಂದ್ರ ಕುಡಿ ಅವರು ಕ್ಯಾಶು, ಶ್ರೀ ಆ, ಆ, ಶ್ರೀ ಸುರೇಶ್ ಕುಮಾರ್ ಇವರಿಂದ ತಬಲಾ ವಾದನ ಎಲ್ಲವೂ ಇರುತ್ತದೆ. ಈ ಒಂದು ನಾಟಕದ ನಂತರ, ಈ ಒಂದು ಕಾರ್ಯಕ್ರಮಗಳ ನಂತರ ಶ್ರೀ ವೆಂಕಟ ನರಸಿಂಹಲು ಅವರು ಕಲಾ ಕಲಾವಿದರು ಇವರ ತಂಡದಿಂದ ಕುರ್ಚಿ ಮಿರ್ಚಿ ಅಂತಕ್ಕಂಥ ಒಂದು ಆ, ಚಿಕ್ಕ ಒಂದು ಆಶಯನ ನಾಟಕ ಕೂಡ ಪ್ರದರ್ಶನಗೊಳ್ಳಲಿದ್ದಾರೆ ಗೊಳ್ಳಲಿದೆ. ಈ ಒಂದು ಕಾರ್ಯಕ್ರಮದ ಒಂದು ಆ, ನಿರೂಪಣೆಯನ್ನ ಶ್ರೀ ಸುರೇಶ್ ಕುಮಾರ್ ಅವರು ಆಲ್ಕೂರಿ ಅವರು ನಿರ್ವಹಿಸಲಿದ್ದು, ಈ ಒಂದು ಧ್ವನಿವರ್ಧಕ ವ್ಯವಸ್ಥೆಯನ್ನ ಶ್ರೀ ಬಿ ವೆಂಕಟ್ ಕುಮಾರ್, ಶ್ರೀ ಮೋಹನ್ ವೆಂಕಟಾಪುರಿ ಅವರು ಒದಗಿಸಲಿದ್ದಾರೆ. ನಮಸ್ತೆ.
ಹೆಸರುಗಳು ಹೇಳಿ ಸರ್.
ಪಂಪಾಪತಿ ಹೂಗಾರ್ ಸರ್.
ಓ ಎಸ್, ಹೆಸರುಗಳು ಹೇಳಿ ಸರ್.
ಕುಮಾರ ಸರ್, ಶ್ರೀ ಪಂಪಾಪತಿ ಹೂಗಾರ್ ಅಧ್ಯಕ್ಷರು, ಶ್ರೀ ಪವನ್ ಕುಮಾರ್ ಹೂಗಾರ್ ಕಾರ್ಯದರ್ಶಿಗಳು, ಶ್ರೀ ಎ ಸುರೇಶ್ ಕುಮಾರ್ ಸುರೇಶ್ ಕುಮಾರ್ ಆಲ್ಕೂರ್ ಇವರು ಆ, ತಬಲಾ ವಾದಕರು ಹಾಗೂ ಕಾರ್ಯಕ್ರಮ ನಿರೂಪಣೆ ನಿರೂಪಕರು.